ತರಕಾರಿ, ಕ್ಯಾರೆಟು, ಹುಳ್ಳಿಕಾಯಿ, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ, ತರಕಾರಿ, ತರಕಾರಿ, ಕ್ಯಾರೆಟು, ಹುಳ್ಳಿಕಾಯಿ, ಬದನೆಕಾಯಿ, ಹಸಿ ಬಟಾಣಿ, ಆಲೂಗೆಡ್ಡೆ, ನಿಂಬೆಹಣ್ಣು, ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ, ತರಕಾರಿ, ತರಕಾರಿ, ತರಕಾರಿ.
ಏನಪ್ಪ, ಬೆಳ್ಳುಳ್ಳಿ ಇದಾವೆ?
ಹ್ಞೂನಕ್ಕ, ಇದಾವೆ. ಎಷ್ಟು ಕೊಡಲಿ? 80 ರೂಪಾಯಿ ಕಾಲು ಕೆಜಿ.
ಹಾ, 80 ರೂಪಾಯಿ ಕಾಲು ಕೆಜಿನಿ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಇದು ಯಾಕಪ್ಪ ಬೆಳ್ಳುಳ್ಳಿ ಪಾಟಿ ರೇಟ್ ಆಗೈತೆ?
ಹ್ಞೂನಕ್ಕ, ಬೆಳ್ಳುಳ್ಳಿ ಎಲ್ಲ 90 ಮಾರ್ತಾ ಇರೋದು ಕಾಲು ಕೆಜಿ. ನಾನು 80ಕ್ಕೆ ಕೊಡ್ತಾ ಇದ್ದೀನಿ. ಹ್ಞೂ, 80 ರೂಪಾಯಿ ಕಾಲು ಕೆಜಿ. ನಮಗೇನೆ ಇದ್ರಾಗ ಏನೂ ಸಿಗಲ್ಲಕ್ಕ, 5 ರೂಪಾಯಿನೂ ಸಿಗಲ್ಲ ಇದ್ರಾಗೆ.
ಅಯ್ಯೋ ಯಪ್ಪ, ಕಾಲು ಕೆಜಿ ಬೆಳ್ಳುಳ್ಳಿ ಈ ಸನ ಬರಲ್ಲ, ಒಂದು ಇಡಿಯೋ ಸನ ಇರಲ್ಲ ಕಾಲು ಕೆಜಿ. 80 ರೂಪಾಯಿ ಅಂದ್ರೆ ಏನಾತ ಮಾರಯ್ಯ ರಾಮ. ಅಯ್ಯಯ್ಯಪ್ಪ, ಟಮಾಟೆ ಹಣ್ಣು ಹೆಂಗೆ?
ಟೊಮಟೊ 20 ರೂಪಾಯಿ, ಕ್ಯಾರೆಟು ಹುಳ್ಳಿಕಾಯಿ ಮಿಕ್ಸು 20 ರೂಪಾಯಿ, ಬದನೆಕಾಯಿ 50 ರೂಪಾಯಿ, ಆಲೂಗೆಡ್ಡೆ 40 ರೂಪಾಯಿ. ಎಷ್ಟು ಕೊಡೋಣಕ್ಕ ಬೆಳ್ಳುಳ್ಳಿನ?
ಅಲ್ಲ, ಬೆಳ್ಳುಳ್ಳಿ ರೇಟ್ ಕೇಳಿದ್ರೆ ಭಯವಾಗುತ್ತಪ್ಪ ರಾಮ. ನನಗೆ ಬೆಳ್ಳುಳ್ಳಿ ಬೇಕಾಗಿತ್ತು, ಸಾರಿಗೆ ಬೆಳ್ಳುಳ್ಳಿ ಇರಲಿಲ್ಲ, ಅದಕ್ಕೆ ಬೆಳ್ಳುಳ್ಳಿ ತಮನಂತ ಕೇಳ್ದೆ. 80 ರೂಪಾಯಿ ಕಾಲು ಕೆಜಿ ಅಂದ್ರೆ ಏನಾತ ಮಾರಯ್ಯ?
ಹ್ಞೂನಕ್ಕ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. 100 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ ಆಗುತ್ತೆ, 200 ರೂಪಾಯಿ ಅರ್ಧ ಕೆಜಿ, 400 ರೂಪಾಯಿ. 400 ರೂಪಾಯಿ ಆಗಿದೆ ಬೆಳ್ಳುಳ್ಳಿ ರೇಟು.
ಯಾತಂತೆ ಮಂಗಳಮ್ಮ? ಏ, ನಾನು ಬೆಳ್ಳುಳ್ಳಿ ತಮನಂತ ಕೇಳ್ದೆ ಒಂದು ಕಾಲು ಕೆಜಿನ, 80 ರೂಪಾಯಿ ಅಂತೆ ಕಾಲು ಕೆಜಿ. 80 ರೂಪಾಯಿ ತಾಯಿ, ಕಾಲು ಕೆಜಿ ಎಂಬ ಬೆಳ್ಳುಳ್ಳಿ ಒಂದು ಐದು ಗೆಡ್ಡೆ ಇರಲ್ಲಮ್ಮ. ಅಯ್ಯೋ ಯಪ್ಪ, 80 ರೂಪಾಯಿ ಕಾಲು ಕೆಜಿ ಅಂದ್ರೆ ಏನಾತ್ ನಿಂಗೆ ಅಜ್ಜಿ? ಹಾ, 80 ರೂಪಾಯಿ? ಇದೇನೆ ತಾಯಿ ಹಿಂಗೆ ಹೇಳ್ತೀಯ? ಏನ್ ಪಾಪ, 80 ರೂಪಾಯಿ ಏನೋ ಬೆಳ್ಳುಳ್ಳಿ?
ಹ್ಞೂ ಕಣಜ್ಜಿ, 80 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ, 20 ರೂಪಾಯಿ ಕಾಲು ಕೆಜಿ ಹಸ್ರುಗಾಯಿ, 60 ರೂಪಾಯಿ ಕೆಜಿ ಬದನೆಕಾಯಿ ಇತ್ತು, 50 ರೂಪಾಯಿ ಕೆಜಿ ಬದನೆಕಾಯಿ ಆಗೈತೆ, 40 ರೂಪಾಯಿ ಕೆಜಿ ಆಲೂಗೆಡ್ಡೆ ಮಿಕ್ಸ್ 20, 20 ಟೊಮೊಟೊ, ಎಲ್ಲ ರೇಟ್ ಆಗೈತೆ ತರಕಾರಿ.
ಅಲ್ಲ, ಒಂದು ಕಾಲು ಕೆಜಿ ಬೆಳ್ಳುಳ್ಳಿ ತಗೊಂಡ್ರೆ ಒಂದೇ ಪಟ ಹರಿತಾರೆ ಈಗಿನ ಹೆಂಗಸ್ರು. ಹಾ, ಕಾಲು ಕೆಜಿ ಎಂಬವು ಐದು ಗೆಡ್ಡೆ ಬರಲ್ಲ, ಐದಾರು ಗೆಡ್ಡೆ ಬರ್ತವೇನೋ ಕಾಲು ಕೆಜಿ ಎಂಬವು. ಈಗಿನ ಹೆಂಗಸ್ರಿಗೆ ಒಂದೇ ಪಟ ಹಾಕ್ಬೇಕು. ಹ್ಞೂ, ಒಂದು ತಡಿ ಕೋಳಿ ಕೋಳಿ ಸಾರು ಮಾಡಿರ್ ನನ್ನ ಸಾಸಿ ಕಾಲು ಕೆಜಿ ಬೆಳ್ಳುಳ್ಳಿಗಿನ ಮುಂದಾಗ್ಲೇ ಹರಿತಾಳಮ್ಮ. ಅಯ್ಯ, ನಾವು ಮೊದಲು ಒಂದೊಂದು ಒಂದು ಬೆಳ್ಳುಳ್ಳಿ ಸುಲಿದ್ರೆ 2 ದಿನ ಹಾಕ್ತಿದ್ವಿ, ಈಗ್ಲಾರು ಒಂದೊಂದು ಸೀದಾ ಹಾಕ್ಬಿಡ್ತಾರೆ, ಬೆಳ್ಳುಳ್ಳಿನೇ ಕುಟ್ಟಿ ಎಳಿತಾರೆ. ಅದ್ರಾಗೆ 80 ರೂಪಾಯಿ ಕೆಜಿ ಹಾಕಿ ಕಣೈತಲ್ಲ ಈ ಬೆಳ್ಳುಳ್ಳಿ. ರಾಮ ದೇವ್ರಿ, ಅಯ್ಯಯ್ಯಪ್ಪ, ಯಾಕಪ್ಪ ಈ ಪಟ್ಟಿ ರೇಟ್ ಆಯ್ತು ಬೆಳ್ಳುಳ್ಳಿ?
ಹೊಸ ಗೆಡ್ಡೆ ಬರೋವರೆಗೂ ಅಷ್ಟೇ ಕಣಜ್ಜಿ ಸ್ವಲ್ಪ ರೇಟು. ಹೊಸ ಗೆಡ್ಡೆ ಬಂದಿಲ್ಲ ಇನ್ನೂ, ಇದೆಲ್ಲ ಹಳೆಗಡ್ಡೆ, ಅದಕ್ಕೆ ಸ್ವಲ್ಪ ರೇಟು. ಹೊಸ ಗೆಡ್ಡೆ ಬರ್ತಾ ಇಲ್ಲ, ಮಾರ್ಕೆಟಿಗೆ ಬಂದರೆ ರೇಟ್ ಡೌನ್ ಆಗುತ್ತೆ.
ತರಕಾರಿ ಬಂದೈತಿ. ಹಾಂ ಎಣ್ಣ, ಬೆಂಡೆಕಾಯಿ ಇದಾವೆ?
ಹ್ಞೂನಕ್ಕ, ಬೆಂಡೆಕಾಯಿ ಇದ್ದಾವೆ. 40 ರೂಪಾಯಿ ಕೆಜಿ, ಕಾಲು ಕೆಜಿ 10 ರೂಪಾಯಿ.
ಅಲ್ಲ, ನೀನು ಬೋಲ್ ರೇಟ್ ಹೇಳ್ತೀಯಪ್ಪ. ಹಾ, ಗನ್ವಾಗೆ 20 ರೂಪಾಯಿ ಕೆಜಿ ಬೆಂಡೆಕಾಯಿ ಕೊಡ್ತಾರೆ. ನಾನು ಗೊಚ್ಚ ಕಿವ್ಸಾನ ಅಂತ ಹೇಳಿ ಒಂದು ಕಾಲು ಕೆಜಿ ತಾಮನ್ ಅಂದ್ರೆ 10 ರೂಪಾಯಿ ಕಾಲು ಕೆಜಿ ಹೇಳ್ತೀಯಲ್ಲ ನೀನು. ಏ ಹೇಳಣ್ಣ, ನೀನು ಬೋಲ್ ರೇಟ್ ಹೇಳ್ತೀಯಪ್ಪ, ನೀನು ಯಾವ್ದಾನಾಗ್ಲಿ ಹೇಳು.
ಅಕ್ಕ, ರೇಟ್ ಆಗುತ್ತೆ, ರೇಟ್ ಹೇಳ್ತೀವಿ. ಹ್ಞೂ, 10 ರೂಪಾಯಿ ಕಾಲು ಕೆಜಿ, 40 ರೂಪಾಯಿ ಕೆಜಿ. ಬೆಳ್ದಾರಾದರೆ 30 ರೂಪಾಯಿ ಕೊಡ್ತಾರೆ, 10 ರೂಪಾಯಿ ಬಿಟ್ಟು. ನಾವು ಕೊಂಡ್ಕೊಂಡು ಬಂದು ಮಾರಾರು, ನಮಗೆ ಆತ ಸಿಗಲ್ಲ ಕಣಕ್ಕ ಅದ್ರಾಗೆ.
ಹೇಳತ್ತ, ಯಾತನ ತಮಗ್ ಬರ್ಲಿ, ಯಾತು ಸಿಗಲ್ಲ ಯಾತು ಸಿಗಲ್ಲ ಅಂತೀಯ, ಮತ್ತೆ ಇನ್ಯಾತ್ ಸಿಗುತ್ತೆ ನಿನಗೆ? ಏ ಹೇಳಪ್ಪ. ಹ್ಞೂ ಅತ್ತ ಸುಮ್ ಕೊಡು. 10 ರೂಪಾಯಿಗೆ ಒಂದಿವ್ಸ ಕೊಡು. ಯೋಸ್ ಬತ್ತವಾಸ ಒಂದಿಷ್ಟು ಕಾಲು ಕೆಜಿ ಇನ್ನು ಮುಂದಾಗಿ 30 ರೂಪಾಯಿ ಕೆಜಿ ಮಾಡ್ಕೊಂಡು, ಇಲ್ಲಾಂದ್ರೆ 15 ರೂಪಾಯಿ ಕೊಟ್ಟು ಒಂದು ಅರ್ಧ ಕೆಜಿ ಕೊಡು. ಒಂದೇ ಒಂದಿಟ್ಟು ಗೊಜ್ಜು ಕಿವುಸಿ ಮುದ್ದೆ ಮಾಡ್ಕೊಂಡು ಉಣ್ಬೇಕು. ಹಂಗೆ ನಾಳೆಗೆ ಒಂದಿವ್ಸ ಹುಳಿ ಮಾಡ್ತೀನಿ, ಕೊಡು 15 ರೂಪಾಯಿ ಅರ್ಧ ಕೆಜಿ ಮಾಡ್ಕೊಂಡು. ಇವು ಅಣ್ಣ ಬೋಲ್ ರೇಟ್ ಹೇಳೋದ್ ಕಂಡ್ಲೋಸ್ ಮಕ್ಕಯ್ಯ ನೋಡಿ, ಬೆಳ್ಳುಳ್ಳಿನ 80 ರೂಪಾಯಿ ಕಾಲು ಕೆಜಿ ಹೇಳೋದ. ಆ 80 ರೂಪಾಯಿ ಕಾಲು ಕೆಜಿ? ಅಯ್ಯಯ್ಯಪ್ಪ, ನೀನೇನೋ ಮಾರಯ್ಯ, ತಗೊಂಡು ನೋಡಿ ಐಸ್ಕಿ ತರಕಾರಿ ಇದೆ. 80 ರೂಪಾಯಿ ಕಾಲು ಕೆಜಿ ಅಂದ್ರೆ ಅದಕ್ಕೆ ಅಳ್ತೇನೆ ಬೇಡವಿ ಬೆಳ್ಳುಳ್ಳಿನ. ಆ ಪಟ್ಟಿ ರೇಟ್ ಹೇಳ್ತೀಯ, 100 ರೂಪಾಯಿಗೆ 2-3 ಕೆಜಿ ಕೊಟ್ಟೋಗಾರು.
ಹಾಕೋ, 2-3 ಕೆಜಿ ಕೊಟ್ಟೋಗೋ ಟೈಮ್ನಾಗೆ ನಾವು ಕೊಟ್ಟೋಗ್ಬಿಡ್ತೀವಿ. ಇವಾಗ ಎಲ್ಲನ ಕೇಳ್ಕೊಂಬ, 80 ರೂಪಾಯಿ ಕಾಲು ಕೆಜಿ ಬೆಳ್ಳುಳ್ಳಿ ಇವಾಗ 160 ರೂಪಾಯಿ, 170 ರೂಪಾಯಿ ತನಕ ಮಾರ್ತಾ ಇದ್ದಾರೆ. 400 ರೂಪಾಯಿ ಸೀದಾ ಆಗುತ್ತೆ ಬೆಳ್ಳುಳ್ಳಿ. <laughs> ಯೋಚನೆ ಮಾಡಂಗೆ ಇಲ್ಲ ಬಿಡು.
ನೋಡಮ್ ಲೋಸ್ಮಕ್ಕ, ಆರಿಗೆ ಇವಾಗ ಕೋಳಿ ಸಾರಿಗೆ ಎಲ್ಲನ ಅರ್ಥ ಅರಿತಿದ್ರು. ನಮ್ಮ ಮನೆಗೆ ನಮ್ಮ ಪ್ರಮೀಳಮ್ಮನು ಹಂಗೆ ಕಾಣ. ಅಯ್ಯಯ್ಯಪ್ಪ, ಆಕಾಳು ಆಕಾಳು ಅಂದ್ರೆ ಬೆಳ್ಳುಳ್ಳಿನ ಹಂಗೇನೆ ಸುಮ್ಮನೆ ಕುಟ್ಟೆಳಿಯಾಳು. ಇವಾಗ ಹಾಕ್ಲಿ 80 ರೂಪಾಯಿ ಕಾಲು ಕೆಜಿ ಆಗೈತೆ ಬೆಳ್ಳುಳ್ಳಿ. ಅವಳು ನಮ್ಮಳು ಏನು ಅಯ್ಯಪ್ಪ ರಾಮ, ಒಂದ್ಸತಿ ಕೋಳಿ ಸಾರು ಮಾಡಿ ಸೊಕ್ಕೊಂದೊಂದು ಇಡೀನೇನಿ ಇನ್ನೊಂದೆರಡು ಸುಲಿ ಆತಿ. ಆ ಸ್ಯಾನೆ ಹಾಕ್ಲಿಲ್ಲ ಅಂದ್ರೆ ಸ್ಯಾನಕ್ಕಿರಲ್ಲ, ಸ್ಯಾನೆ ಹಾಕ್ಲಿಲ್ಲ ಅಂದ್ರೆ ಸ್ಯಾನಕ್ಕಿರಲ್ಲ, ಇನ್ನೊಂದೆರಡು ಸುಲಿ ಅಂಬಾಳು. ಹ್ಞೂ, ನಮ್ಮ ಕಾಲು ಕೆಜಿ ಎಂಬ ಒಂದು ಪಟೆ ಕೋಳಿ ಸಾವು ಒಂದು ಕೋಳಿ ತಂದು ಸಾರು ಮಾಡತ್ತಿ ಮುಗಿತಾ ಒಂದು ಬೆಳ್ಳುಳ್ಳಿ. ಅಯ್ಯಯ್ಯಪ್ಪ, ಇದೇ ನಿಂಗೆ ಒಂದೊಂದ್ಸತಿ ಟಮಾಟೆ ರೇಟ್ ಆಗುತ್ತೆ, ಒಂದೊಂದ್ಸತಿ ನೀರುಳ್ಳಿ ರೇಟ್ ಆಗ್ತವೆ, ಒಂದೊಂದ್ಸತಿ ಬೆಳ್ಳುಳ್ಳಿ ರೇಟ್ ಆಗ್ತವೆ, ಯಾವ್ದಾನ ಒಂದೊಂದು ರೇಟ್ ಆಗುತ್ತೆ ಅಂತ ಹೆಂಗಸ್ರಿಗೆ ಅಡುಗೆ ಮಾಡೋರಿಗೆ ತಲ್ಕೇಟ್ ಮೆಟ್ಟಿಡ್ದೋಗುತ್ತೆ ಹಂಗೇನಿ. ಏನೋ ಇನ್ನೇನು ಮಾಡೋಕ್ಕಾಗುತ್ತೆ? ಕಾಲು ಕೆಜಿಗೆ ಅರ್ಧ ಕೊಡಪ್ಪ, ನನ್ನ ತಗಟೊಂದು ದುಡ್ಡಿಲ್ಲ, 80 ರೂಪಾಯಿ ಕಾಲು ಕೆಜಿಗೆ ಅರ್ಧ ಕೊಡು. ಇನ್ನೇನು ಮಾಡೋಣ, ಸಾಕು ಅವನ್ನೇನಿ ಒಂದೆರಡು ದಿನ ಹಾಕ್ತೀನಿ, ಎರಡೆರಡು ಪಾವೇನಿ. ರೇಟ್ ಆದಾಗ ಎರಡೆರಡು ಪಾವ ಹಾಕಿ ರಾತಮ್ಮ, ಏನು ಅವನ್ ಕುಟ್ಟೆಳಿಬೇಕಲ್ಲೇ ಹಂಗೇನಿ. ಅಣ್ಣ, ಆಗ್ಲಕಾಯಿ ಇದಾವೆ ನನ್ನ ಆಗ್ಲಕಾಯಿ ಸಾರು ಮಾಡ್ಕೊಂಡು ಉಂಬನಂತ ನಾನು ಆಗ್ಲಕಾಯಿ ತಿಂದೇ ಇಲ್ಲ ಈ ನಡುವೆ ಅಲ್ಲ ಅದಕ್ಕೆ.
ಐದೋ ಕಣಜ್ಜಿ, ಅವು 40 ರೂಪಾಯಿ ಕೆಜಿ.
ಎಲ್ಲ 40 50 40 50. ಯಪ್ಪಂತಾಗಂತೂ ಬೋಲ್ ರೇಟ್ ತರಕಾರಿ. ಹ್ಞೂ ಹೇಳತ್ತ, ನೀನಂತೂ ಬೋಲು ಎಲ್ಲ ರೇಟ್ ಇಕ್ಕೆ ಕಣಣ್ಣ.
ಏನು ಮಾಡೋಣಕ್ಕ, ಎಲ್ಲ ರೇಟ್ ಆಗುತ್ತೆ. ನೀವು ನೋಡಿದ್ರೆ ನಾನು ಬೈತೀರಾ, ಏನು ಮಾಡೋಣ? ಹಾಂ, ರೇಟ್ ಆದಾಗ ನಾವು ರೇಟ್ ಮಾಡ್ತೀವಿ ಅಷ್ಟೇನೆ.
ಕೊಡಪ್ಪ ಅತ್ಲಾಗ ಒಂದು ಅರ್ಧ ಕೆಜಿ ಹೋಗ್ಲತ್ತ. ಆಗ್ಲಕಾಯಿ ಸಾರು ಉಂಡೇ ಇಲ್ಲ ಕಣೆ ಮಂಗಳಮ್ಮ ಲಸ್ಮಕ್ಕ, ಸೆನೇ ದಿನ ಆತು. ಅದಕ್ಕೇನೆ ಒಂದಿಟ್ಟು ಹುರ್ದು ಮಾಡೋಣ, ಸೆನಕ್ಕಿರುತ್ತೆ ಆಗ್ಲಕಾಯಿ ಸಾರು ಅಂತ. ನಮ್ಮ ಮನೆ ಉಂಬಲ್ಲ ಎಲ್ಲ ಹುಡುಗರು, ವಿಸ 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 ಅಂತ ಉಂಬದೇ ಇಲ್ಲ. ಹ್ಞೂ, ನಮ್ಮ ನಮ್ಮ ಮನೆಯಾಗ ಉಂಬಲ್ ನಾವು, ನಮ್ಗಿಷ್ಟ ಆಗ್ಲಕಾಯಿ ಸಾರು ಇಷ್ಟ. ಎಣ್ಣೆಗೆ ಹುರ್ದು ಮಾಡ್ಬೇಕು, ಚೆನ್ನಾಗಿರುತ್ತೆ. ಹ್ಞೂ, ಬಾಣ್ಲೆಗೆ ಒಂದು ತೊಟ್ಟೆ ಎಣ್ಣೆ ಬಿಟ್ಬಿಟ್ಟು ಒಂದು ಟಮಾಟೆ ಹಣ್ಣು ಹೆಚ್ಚಾಕಿ ಚಂದ ಕೆಂಪು ಹುರಿದು ಮಾಡಬೇಕು ಹಾಗಲಕಾಯಿ ಸಾರು. ಎಂತ ಚೆನ್ನಾಗಿರುತ್ತೆ, ಹಂಗೆ ಬಾಗಿ ಈಸ್ಕೊಂಡು ಉಮ್ಮಂಗಿರುತ್ತೆ. ನಮ್ಮ ಮನೆಗೆ ನಮ್ಮ ಹುಡುಗರು ಉಂಬಲ್ಲ ಅಂತ, ಅವಳು ಉಂಬಲ್ಲ ನನ್ನ ಸೊಸಿ. ಏ ಹೋಗತ್ತೆ ಅತ್ತ, ಅದ್ನ್ಯಾರು ಉಂಬ್ತಾರೆ ಅಂತಾಳೆ. ಅದಕ್ಕೆ ನಾನು ಒಬ್ಳಿಗೆ ಒಂದು ಅರ್ಧ ಕೆಜಿ ಹಂಗೆ ಗಟ್ಟಿ ಸಾರು ಮಾಡ್ಕೊಂಡು ಎರಡು ಊಟೆ ಉಣ್ತೀನಿ. ನಮ್ಮ ಅದ್ನು ಉಂಬುತ್ತೆ, ನಮ್ಮ ಅದ್ನು ನಾನು ಇಬ್ಬರಳು ಉಣ್ತೀವಿ ಹಾಗಲಕಾಯಿ ಸಾರು. ಉಣ್ಬೇಕಣೆ, ಹಾಗಲಕಾಯಿ ಬೋಲ್ ಒಳ್ಳೇದವು. ಹೊಟ್ಟೆಗಳ ಹುಳ ಎಲ್ಲ ಸಾಯ್ತಾವಂತಿ. ಹೊಟ್ಟೆ ಒಟ್ಟುನು ಜಂತು ಪಂತು ಇರ್ತಾವಲ್ಲ, ಅವೆಲ್ಲ ಸಾಯ್ತಾವಂತಿ. ಈಗಲ್ನಾರು ತಿಂಬಲ್ಲ ಅವಳು. ಅವನ್ನ ಯಾರು ತಿಂತಾರೆ ಅಂತಾರೆ, ಈಗಲ್ನಾರು ಹಾಗಲಕಾಯಿ ತಿಂಬಲ್ಲ.
ಎಷ್ಟು ಕೊಡೋಣಕ್ಕ ನಿನ್ನ ಬೆಳ್ಳುಳ್ಳಿನ?
ಕಾಲು ಕೆಜಿಗೆ ಅರ್ಧ ಕೊಡೋಣ ಸಾಕು. ಕಾಲು ಕೆಜಿ 80 ಅಂದ್ರೆ ಏನಾತು? ಸಾಕಾಳೆ ಅತ್ತ ಒಂದು ಕಾಲು ಕೆಜಿನ. ಕಾಲು ಕೆಜಿಗೆ ಅರ್ಧ ಅಂಬವು, ಇನ್ನೇನು ಕಾಲು ಕೆಜಿಗೆ ಐದು ಗೆಡ್ಡೆ ಬೋತಾವ ಅಂದಮೇಲೆ ಕಾಲು ಕೆಜಿಗೆ ಅರ್ಧ ಇನ್ಯೋಸ್ ಬತ್ತಾವಿ. ಸುಮ್ಮನೆ ತಾಕಳತ್ತ ಒಂದು ಕಾಲು ಕೆಜಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅವನೇನೆ ಎರಡೆರಡು ಪಾವ ಕತ್ಕೊಲಿ ಅಷ್ಟೇನಿ. ಏ ಹೋಗಂತ ಎತ್ತ ಯಾ ತುಂಬ್ತೆ ಯಾತ್ ಬಿಡ್ತಿ ಅಮ್ಮಂಗಾಗುತ್ತೆ ಹಂಗೇನಿ. ಏ ಯಾತಾನ ರೇಟ್ ಆಗುತ್ತೆ. ಬದ್ನೆಕಾಯಿ ನೋಡಿದ್ರೆ ಮೊನ್ನೆ 80 ರೂಪಾಯಿ ಕೆಜಿ ಆಗಿತ್ತು. ಅದೊಂದಿಟ್ಟು ಇವಾಗ ಪರ್ವಿಲ್ಲ, ಬದ್ನೆಕಾಯಿ ರೇಟ್ 50 ರೂಪಾಯಿಗೆ ಬಂದೈತಿ. ಇವಾಗ ಅಲ್ಲಿ ಬೆಳ್ಳುಳ್ಳಿ ರೇಟ್ ಆಗೈತೆ, ನೀರುಳ್ಳಿ ರೇಟ್ ಆಗಿತ್ತು, ಟಮಾಟೆ ಹಣ್ಣು ರೇಟ್ ಆಗಿತ್ತು. ರಾಮ, ಯಾವನ ಒಂದು ರೇಟ್ ಆಗುತ್ತ ಮತ್ತೆ ಹೆಂಗ್ ಮಾಡ್ಬೇಕು ಏನೋ ಅಮ್ಮಂಗಾಗುತ್ತೆ ಅಡ್ಗೆನ. ನನಗಂತ ಯಾತನ ರೇಟ್ ಆಗ್ಬಿಟ್ರೆ ಅಡುಗೆ ಮಾಡಕ್ಕೇನೆ ಕೈ ಬರಲ್ಲ ಹೋಗತ್ತ. ಯಾತ್ ಮಾಡಿ ಯಾತ್ ಬಿಡೋಣ, ಯಾತ್ ಹಾಕನೆ ಯಾತ್ ಬಿಡೋಣ ಅಂತ ಕೈಯೇ ಬರಲ್ಲ. ಏ ರೇಟ್ ಆಗ್ಬಿಟ್ರೆ ನನಗೆ ಬೋಲ್ ಚಿಂತೆ ಆಗುತ್ತೆ ಯಾತನ ಮಾಡೋದು. ಇನ್ನೇನು ಮಾಡ್ತಿಲ್ಲ ಹೊಸ್ಮಕಯ್ಯ, ಮಾಡೋದೆಲ್ಲ ಒಟ್ಟಿಗಾಗಿ ನೀನಿ ಯಾ ಮಾಡ್ಕೊಂಡು ತಿನ್ಬೇಕಷ್ಟೇನಿ. ಇನ್ನೇನು ಮಾಡೋಕ್ಕಾಗಲ್ಲ, ತಿನ್ಲೇಬೇಕು. ಎರಡು ಹಾಕತ್ತಕ್ಕೆ ಒಂದು ಹಾಕೋದು, ತಿಂಬೋದು ಅಷ್ಟೇನಿ. ಅದು ಆಲೆ ರುಚಿಯಾಗಿಲ್ಲ ಅಲ್ಲ, ರುಚಿಯಾಗಿರಲ್ಲ, ಹಚ್ಚ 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 ಕಾಲೆ ರೂಢಿ ಮಾಡಿಬಿಟ್ಟಿರ್ತೀವಿ. ಅಯ್ಯಪ್ಪ, ಮೊನ್ನೆ ಅಂತೂ ಟಮಾಟೆ ರೇಟ್ ಆದಾಗ ನನಗಂತೂ ಯಾಕೆ ಮಾಡೋಣ ಯಾಕೆ ಬಿಡ ನಮ್ಮಂಗಾಗಿತ್ತು ಹೋಗತ್ತ. ಅಲ್ಲಿ ಸ್ಯಾನ್ ಸ್ಯಾನೆ ಹಚ್ಚಾಕಿ ರೂಢಿ ಮಾಡ್ಕೊಬಿಡ್ತೀವಿ ನಾವು. ಸ್ಯಾನೆ ಹಾಕಿರೇನಿ, ಸ್ಯಾನೆ ಹಾಕ್ಲಿಲ್ಲ ಅಂದ್ರೆ ಸ್ಯಾನೆ ಹಾಕಿರಲ್ಲ. ಬಸ್ಸಾರು ಮಾಡಿರೋ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಲೇಬೇಕು. ಯಾಕೆ ಹೇಳ್ಬೇಕು ಲಸ್ಮಕ್ಕ, ನಾವು ಅವಾಗೆಲ್ಲ ಹಾಕ್ತಾನೆ ಇರ್ಲಿಲ್ಲ ಕಣಿ. ಅವಾಗ ಇದ್ರೆ ಹಾಕ್ತಿದ್ವಿ, ಇಲ್ದಿದ್ರೆ ಹಂಗೆ ಮಾಡ್ತಿದ್ವಿ. ಈಗಲ್ನಾರು ಹಾಕ್ಲೇಬೇಕು ಅಂತಾರೆ. ಬೆಳ್ಳುಳ್ಳಿನ ತೀರಾ ಎರಡು ಎರಡು ಪಾವು ಮೂರು ಪಾವು ಹಾಕಿ ಮಾಡ್ತಿದ್ವಿ. ಕೋಳಿ ಸಾರು ಮಾಡಿ ನಾವು ಒಂದೇ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಿದ್ದ ಮ್ಯಾಕ್ ಸುಳ್ಳು ಹೇಳ್ಬೇಕು. ಈಗಲ್ನಾರು ಅಯ್ಯಪ್ಪ, ನನ್ನ ಸಸಿ ನೋಡಿ ಈಸಿ ಈಸು ಒಂದು ಇಡೀ ಇರ್ತವೆ ನನ್ನ ಕೈಯಾಗಿ ಆಸಿರ್ತವೆ. ಅವಾಗ ಹಂಗೆ ರುಚಿಯಾಗಿ ಆಗೋದು. ಹಾಕ್ಲಿಲ್ಲ ಅಂದ್ರೆ ಒಟ್ಟು ಗುಣ್ಣ ಪಣ್ಣ ರುಬ್ತಿದ್ರಲ್ಲ, ಚೆನ್ನಾಗಿ ಆಗದು ಅಡುಗೆ. ಈಗೆಲ್ಲ ಮಿಕ್ಸಿಗೆ ಹಾಕ್ತಾರೆ, ಚೆನ್ನಾಗಿ ಆಗಲ್ಲ, ಆಗಲೇಬೇಕು. ಹಾಕ್ಬೇಕು ಬೆಳ್ಳುಳ್ಳಿ ಅವು ಹಾಕಿರೇನೆ ಸಾರು ರುಚಿ ಬರೋದು ಇವಾಗ. ಏನೋ ಕೊಡು, ಒಂದು ಅರ್ಧ ಕೆಜಿ ಬೆಂಡೆಕಾಯಿ ಕೊಡು. ನನಗೊಂದು ಅರ್ಧ ಕೆಜಿ ಹಾಗಲಕಾಯಿ ಕೊಡಪ್ಪ.
ಹ್ಞೂ, ಸರಿ ಕಣಜ್ಜಿ, ಕೊಡ್ತೀನಿ.
ಶುಂಠಿ ಐತೇನಣ್ಣ? ಒಂದು 10 ರೂಪಾಯಿ ಶುಂಠಿ ಕೊಡು.
10 ರೂಪಾಯಿ ಶುಂಠಿ ಬರಲ್ಲ ಕಣಕ್ಕ, ಒಂದು 20 ರೂಪಾಯಿ ತಗೋಬೇಕು, ಶುಂಠಿನೂ ರೇಟ್ ಆಗೈತಿ.
ಏ ಕೊಡು ಸುಮ್ಮನೆ, ಅದೆಲ್ಲ ನಿಕ್ಕಿತ್ತ ಒಣಗು ಅದೇ ಹೋಗುತ್ತೆ, ಯಾವ್ದಕ್ಕೆ ಪಲಾವ್ ಮಾಡ್ಬೇಕು, ಅದಕ್ಕೆ ಕೊಡು ಒಂದಿಟ್ಟು ಶುಂಠಿನ. 10 ರೂಪಾಯಿ ಕೊಡು ಮರ, ಏಟ್ ಬರುತ್ತಾಟು. ನೀನೆಲ್ಲ ಬರಲ್ಲ ಬರಲ್ಲ ಅಂತೀಯ. ಏ ಏಳತ್ತ ಎಲ್ಲ ರೇಟ್ ಆಗೈತೆ ಅಂತೀಯ ಹಂಗೇನಿ. ಕೊಡು ಶುಂಠಿನ, 10 ರೂಪಾಯಿ ಏಟ್ ಬರುತ್ತಾಟ್ ಕೊಡು ಸಾಕು ನಮ್ಗೇನು. ತಿರ್ಗಾದ್ ನೋಟು ತಗೊಂಡು ಇಕ್ಕೊಂಡ್ರೆ 20 ರೂಪಾಯಿದು ಅದು ಒಣಗೋಗುತ್ತೆ. ನಮ್ಮನೆ ಫ್ರಿಜ್ ಇಲ್ಲ ಪಜ್ಜಿಲ್ಲ.
ಅದ್ಯಾತ ಇವ್ರ ಮನೆ ತಂದ್ಯಾರಂತಲ್ಲೇ ಅವರು ಭಾರತಮ್ಮರ ಮನೆ ಫ್ರಿಜ್, ಅದ್ರ ಕಿಕ್ ಬಾರಿ ಲೋಸ್ಮಕ್ಕ ತಾಂಡೋಗಿ ಅದ್ರ ಕಿಕ್ಕಿರ್ ಕೆಡಲ್ವಂತಿ. ಏ, ಅದಕ್ಕೆ ಇನ್ಯಾರು ಹೊತ್ಕೊಂಡು ಹೋಗ್ತಾರೆ ಹೇಳತ್ತೆ. ತರಕಾರಿನ ಎಪ್ ದಿನ ಬೋತಾನೆ ಸಾಕವ, ಬೇಕಾದಾಗ 10 ರೂಪಾಯಿ ತಾಮದು ಮಾಡೋದಷ್ಟೇ. ಅವಳ ತಕ್ಕಿನ್ನೇನು ತಾಣೋಗ ನೀನು ಕೊಳ್ಳಮ್ಮಿದ್ ನಿಕ್ಕೆ ಫ್ರಿಜ್ನಕ್ಕೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವು ಹೆಂಗಸ್ರಿ ಬೋಲ್ ಚಿಂತೆ ಆಗುತ್ತೆ ದೇವ್ರಣ್ಣಗೆ ಅಡುಗೆ ಮಾಡೋದು. ಬೋಲ್ ಚಿಂತೆ ಆಗುತ್ತೆ. ಈ ದಿನ ಟಮಾಟೆ ಹಣ್ಣು ರೇಟ್ ಆಗಿತ್ತು, ಬದನೆಕಾಯಿ ರೇಟ್ ಅದು, ಹಾಂ, ಉಳ್ಳಿಗೆಡ್ಡೆ ರೇಟ್ ಅದು. ಇವಾಗ ನೋಡಿರಿ ಬೆಳ್ಳುಳ್ಳಿ 80 ರೂಪಾಯಿ ಕಾಲು ಕೆಜಿ ಅಂತೆ. ಈ 80 ರೂಪಾಯಿ ಕಾಲು ಕೆಜಿ ಅಂದರೆ ಏಸು ಬತ್ತವೆ? 80 ರೂಪಾಯಿ ಕಾಲು ಕೆಜಿ ಯೋಸ್ ಬತ್ತವೆ? ಐದು ಗೆಡ್ಡೆ ಇರಲ್ಲ ಕಾಲು ಕೆಜಿ ಅಂಬವು. ಈ ಹೆಂಗೆ ಮಾಡಬೇಕು ಅಡುಗೆನ ಅಮ್ಮಂಗೆ ಆಗುತ್ತೆ, ತಲೆ ಕೆಟ್ಟೋಗುತ್ತೆ. ದುಡ್ಡಿರಲ್ಲ ಸ್ಯಾನೆ ದಪ್ಪನ ತಾಮಾನ ಅಂದ್ರಿ, ಸ್ಯಾನೆ ರೇಟ್ ಆದ್ರಿ. ಏನು ಮಾಡ್ಬೇಕಪ್ಪ ಅಮ್ಮಂಗ ಅವು ಚಿಂತೆ ಆಗುತ್ತೆ ಹೆಂಗಸ್ರಿಗೆ. ಗಂಡಸ್ರನ್ನ ಕೈ ತೊಳ್ಕೊಂಡು ಕುಕ್ಕ ಬಿಡ್ತಾರೆ ಉಂಬಕ್ಕೆ. ಹೆಂಗಸ್ರಿಗೆ ಬೋಲ್ ಚಿಂತೆ ಆಗುತ್ತೆ ಅಡುಗೆ ಮಾಡ್ಯಾರ. ಇವಾಗ ಬೆಳ್ಳುಳ್ಳಿ ನೋಡಿರಿ ಹಿಂಗೆ ರೇಟ್ ಆಯ್ತಲ್ಲ. ಅಯ್ಯಪ್ಪ ದೇವ್ರೇ, ಏನಪ್ಪ ಮಾಡೋದು ಇವಾಗ? ನಿಮ್ಮೂರಾಗೂ ಬೆಳ್ಳುಳ್ಳಿ ರೇಟ್ ಹೆಂಗಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.